ಬಕ್ರೀದ್ ಹಾಗೂ ಚೌಡೇಶ್ವರಿ ಜಾತ್ರೆಯ ನಿಮಿತ್ತವಾಗಿ ಶಾಂತಿ ಸಭೆ. ಇಂಡಿ ನಗರ ಪೊಲೀಸ್ ಠಾಣೆಯ ಆವರಣದಲ್ಲಿ ಬಕ್ರೀದ್ ಮತ್ತು ಚೌಡೇಶ್ವರಿ ಜಾತ್ರೆಯ ಅಂಗವಾಗಿ ನಗರ ಪೊಲೀಸ್ ಠಾಣೆಯ ಸಿಪಿಐ ರತನ್ ಕುಮಾರ್ ಜಿರಗಿಹ್ಯಾಳ್ ಅವರ ಅಧ್ಯಕ್ಷತೆಯಲ್ಲಿ ಶಾಂತಿ ಸಭೆಯನ್ನು ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರ ಪೊಲೀಸ್ ಠಾಣೆಯ ಸಿಪಿಐ ರತನ್ ಕುಮಾರ್ ಜಿರ್ಗಿಹ್ಯಾಳ್ ಅವರು, ಬಕ್ರೀದ್ ಮತ್ತು ಚೌಡೇಶ್ವರಿ ಜಾತ್ರೆ ಶಾಂತಿ ಸುವ್ಯವಸ್ಥೆ ಕಾಪಾಡಿಕೊಂಡು ಶಾಂತಿ ನೆಮ್ಮದಿಯ ಸಂತೋಷದಾಯಕವಾಗಿ ಹಬ್ಬವನ್ನು ಆಚರಿಸುವಂತೆ ಮನವಿ ಮಾಡಿದರು. ಇನ್ನು ಶಾಂತಿಗೆ ಭಂಗ ಉಂಟು ಮಾಡಿದರೆ ಕಠಿಣ ಕ್ರಮವನ್ನು ಜರುಗಿಸಲಾಗುವುದು. ಸರ್ಕಾರದ ನಿಯಮಗಳನ್ನು ಪಾಲಿಸಿ ಯಾರಿಗೂ ತೊಂದರೆ ನೀಡದಂತೆ ಶಾಂತಿಯುತವಾಗಿ ಹಬ್ಬವನ್ನು ಆಚರಿಸಿ ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಇನ್ನು ಪೊಲೀಸ್ ಇಲಾಖೆಯ ಜೊತೆ ಸಹಕಾರವನ್ನು ನೀಡಬೇಕು ಅಂತ ಮನವಿ ಮಾಡಿದರು. ಕಾನೂನಾತ್ಮಕವಾಗಿ ಗೋಹತ್ಯೆ ನಿಷೇಧ ಇದು, ಯಾರು ಕೂಡ ಗೋಹತ್ಯೆ ಮಾಡಬಾರದು, ಗೋಹತ್ಯೆ ಮಾಡಿ ಹೋರಾಟ ಮಾಡಲು ಅವಕಾಶವನ್ನು ಮಾಡಬಾರದು. ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ಕೂಡ ಒಂದಾಗಿ ಸಂತೋಷದಿಂದ ಹಬ್ಬವನ್ನು ಆಚರಣೆ ಮಾಡೋಣ ಅಂತ ಪ್ರಕಾಶ್ ಬಿರಾದರ್ ಅವರು ಹೇಳಿದರು. ಬಕ್ರೀದ್ ಹಬ್ಬವು ಶಾಂತಿ ಸುವ್ಯವಸ್ಥೆ ಕಾಪಾಡಿ ಎಲ್ಲರೂ ಅಣ್ಣ ತಮ್ಮಂದಿರುತ್ತೆ, ಯಾರಿಗೂ ಕೂಡ ತೊಂದರೆ ಆಗದಂತೆ ಶಾಂತಿಯುತವಾಗಿ ಹಬ್ಬವನ್ನು ಆಚರಿಸೋಣ ಅಂತ ಸಂದರ್ಭದಲ್ಲಿ ಆಯುಬ ನಾಟಿಕಾರ್ ಅವರು ಹೇಳಿದರು. ವರದಿ ಲಾಲ್ ಸಿಂಗ್ ರಾಠೋಡ್, ಸುದ್ದಿ nine TV ಇಂಡಿ.
ಇಂಡಿ ಶಹರ ಪೊಲೀಸ್ ಠಾಣೆಯಲ್ಲಿ ಪೂರ್ವಭಾವಿ ಸಭೆ ಸೇರಿದಂಥ ಎಲ್ಲ ಇಂಡಿ ನಗರದ ಎಲ್ಲ ಗಣ್ಯರೇ ಹಾಗೂ ಈ ಠಾಣೆಯ ಸಿ ಪಿ ಎಸ್ ಆದಂಥ ದಿವಾರ್ ಸಾಹೇಬ್ರೆ ಹಾಗೂ ಪವಾರ್ ಸಾಹೇಬ್ರೆ ಹಾಗೂ ಲಕ್ಷ್ಮಣ್ ಸರೇ, ಇವತ್ತಿನ ದಿವಸ ಚೌಡೇಶ್ವರಿ ಜಾತ್ರಾ ಮತ್ತು.
ಜನತೆ ಭಾಳ ಶಾಂತಿ ಪ್ರಿಯರು, ಎಲ್ಲ ನಮ್ಮ ಇಲಾಖೆ ಆಯಿತು, ಎಲ್ಲರಿಗೂ ಸಹಕಾರ ನೀಡ್ತೀರಿ. ಈ ನಿಟ್ಟಿನಲ್ಲಿ ಇದಕ್ಕೆ ಚೌಡೇಶ್ವರಿ ಜಾತ್ರೆ ಆಯಿತು, ಆಮೇಲೆ ಮುಂಬರುವ ಏನು ಬಕ್ರೀದ್ ಹಬ್ಬ ನಿಮಿತ್ತ ತಾವೆಲ್ಲರೂ ನಮ್ಮ ಇಲಾಖೆಗೆ ಸಹಕಾರ ಕೊಡ್ರಿ. ಆಮೇಲೆ ಏನಾರೇ ಸಣ್ಣ ಪುಟ್ಟ ಏನಾರ ಇದ್ರಂದ್ರೆ ತಾವು ಇದನ್ನ ತಾವು ಇದು ಮಾಡಕ್ಕೆ ಹೋಗ್ಬೇಡಿ, ನಮಗೆ ಪೊಲೀಸ್ ಇಂಟಿಮೇಷನ್ ಕೊಡ್ರಿ ನಮ್ಗೆ ಇಮಿಡಿಯೇಟಾಗಿ. ನಾವು ಏನೈತಿ ಕಾನೂನು ಪ್ರಕಾರ ನಾವು ಕ್ರಮ ತೆಗೆದುಕೊಳ್ತೇವೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ನಮ್ಮ ಕರೆಗೆ ಇಲ್ಲಿ ಆಗಮಿಸಿ, ಭಾಳಷ್ಟು ಜನ ಸ ಟೈಮಿಂಗ್ ಇದ್ದಾಗ ಗೊತ್ತು ಹಂಗೆ ಅನ್ನಕತ್ತಾರೆ. ನಾವು ಜನ ಬರೋತತ್ ನಾವು ವಿಚಾರ ಮಾಡತ್ತಿದ್ವಿ. ಮೇನ್ ನಮ್ಮ ಸತೀಶ್ ಕುಮಾರ್ ಅವ್ರು ಬರ್ತಾ ಇದ್ದಾರೆ, ಅವ್ರದ್ದೇ ಜಾತ್ರೆ, ಅದಕ್ಕೆ ಇಲ್ಲಿ ಆದರೂ ಅವ್ರು ತಮ್ಮ ಬಿಡುವು ಮಾಡ್ಕೊಂಡು ಬಂದಾರ.
ಹೌದು ರೀ.
ಎಲ್ಲರೂ ತಾವು ಸೇರಿದ್ರಿ. ಇದಕ್ಕೆ ನಮ್ಮ ಇಲಾಖೆ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ನಾನು ಧನ್ಯವಾದ ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು. ಯಾವ ರೀತಿ ಯಾವ ರೀತಿ ಭಕ್ತರು ಬರ್ತಾರೋ, ಯಾವ ಕಡೆ ನಾವು ಕಂಟ್ರೋಲ್ ಮಾಡಬೇಕು. ಈಗ ಸೇರಿದ ಜನರಿಗೆ ನಾವು ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಫಾಲೋ ಮಾಡೋಕ್ಕಾಗಲ್ಲ. ಅದಕ್ಕೆ ನಮ್ಮ ಇಲಾಖೆ ಪರವಾಗಿ ಆಯಿತು, ನೀವು ಏನು ಸರ್ಕಾರ ನಾವು ಏನು ಕೊಡಬೇಕು, ನಿಮ್ಮ ಆಚರಣೆ ಮತ್ತು ನಿಮ್ಮ ಸಂಪ್ರದಾಯ ತಕ್ಕಂಥ ಏನು ಮಾಡ್ತೀರಿ ನೀವು ಮಾಡಿ, ಅದಕ್ಕೆ ನಮ್ದು ಅಭ್ಯಂತರ ಇಲ್ಲ. ಆದರೂ ಸಹ ನಮ್ದು ಏನಿರ್ತೈತಿ, ಕೆಲವೊಂದು ಸೂಚನೆಗಳು ಕೊಡಬೇಕಾಗತ್ತೆ, ಯಾವ ಯಾವ ಕಡೆ ಹೋಗ್ಬೇಕು, ಯಾವ ಕಡೆ ಹೋಗಬಾರ್ದು ಅಂತ ಇವೆಲ್ಲ ಕೊಡ್ಬೇಕಾಗತ್ತೆ. ಯಾವುದೇ ರೀತಿ ಬೇರೆ ಏನು ತೊಂದರೆ ಆಗಲ್ದಂಗೆ ನೀವು ಸರಿಯಾಗಿ ಮಾಡ್ಕೊಂಡು ಹೋಗ್ರಿ. ಆಮೇಲೆ ಈಗ ನೀವು ಕೆಲವೊಂದು ಸಲ ಈಗ ಮೈಕ್ ಈಗ ಹಚ್ತಿರ್ತೀರಿ, ಆದರೂ ಬೇರೆಯವ್ರಿಗೆ ಸ್ವಲ್ಪ ತೊಂದರೆ ಆಗಲ್ಲ ನೋಡ್ಕೊಳ್ಳೋದು. ಯಾಕಂದ್ರೆ ಏನಾಗ್ತೈತಿ, ನೈಟ್ ಹನ್ನೆರಡು ಒಂದು ಗಂಟೆ ಆದ್ರೂ ನೀವು ಇದನ್ನ ಮಾಡ್ತಿರ್ತೀರಿ. ಅದೊಂದು ಸ್ವಲ್ಪ ಅಟ್ಟ ನೋಡ್ಕೊಂಡು ಕಿಸಿ ನೀವು ಏನು ಓಣಿ ನಿಮ್ದು ಏನೈತಿಲ್ಲ ಅದ್ರ ಮಾಡ್ಕೊಂಡು ಕಿಸಿ ಹೋಗ್ರಿ, ಆಯ್ತಾ? ಯಾಕಂದ್ರೆ ಮೊನ್ನಿನ ನಮ್ಗೆ ಒಂದು ಕಹಿ ಅನುಭವ ಆಗಿಬಿಡ್ತಿಲ್ಲೇ ಈಗ ಎಂಟು ಹತ್ತು ದಿವಸದಿಂದ ಒಬ್ರು ಯಾರೋ ತಮ್ಮ ವೈಯಕ್ತಿಕ ಅವ್ರ ಚಿರಂಜೀವಿ ಮಗಂದು ಇದನ್ನಿತ್ತು ಮದುವೆ, ಮೆರವಣಿಗೆ ಹೋದ್ರು ಎಲ್ಲ ಡಿ ಸಿ ಸಾಹೇಬರು ಸಾಯಂಕಾಲ ಆರು ಗಂಟೆ ಏಳು ಗಂಟೆ ಸುಮಾರು. ಸೇರಿದ ಎಲ್ಲ ಇಂಡಿ ಶಹರದ ಎಲ್ಲ ಹಿರಿಯರಿಗೆ ಹಾಗೂ ಎಲ್ಲ ಸಮುದಾಯದ ಮುಖಂಡರಿಗೆ ಏನಿಲ್ಲ, ಪ್ರತಿ ವರ್ಷದ ವಾಡಿಕೆಯಂತೆ ನಮ್ಮ ಇಲಾಖೆದವರು ಭಾಳಷ್ಟು ಸಲಹೆ ಸೂಚನೆಗಳು ನೀಡ್ತಾವೆ. ಇದೊಂದೇ ಹಬ್ಬ ಅಲ್ಲ, ಎಲ್ಲ ಹಬ್ಬಗಳು ಬಂದ ಕೂಡಲೇ ಎಲ್ಲ ಸಮುದಾಯ, ಎಲ್ಲ ಜಾತಿ ಜನರನ್ನು ಸೇರಿಕೊಂಡ ಶಾಂತ ರೀತಿಯಾಗಿ ಹಬ್ಬ ಹರಿದಿನ ಆಚರಣೆಯನ್ನು ಮಾಡಬೇಕಂತ ನಮ್ಮ ಸ ಇಲಾಖೆ ಆಯಿತು, ನಮ್ಮ ಸರ್ಕಾರದ ಸಲಹೆ ಸೂಚನೆ ನೀಡ್ತಾರೆ. ಈ ಉದ್ದೇಶ ಏನಿಲ್ಲ, ಭಾಳಷ್ಟು ಇದನ್ನ ಸೂಚನೆ ಕೊಟ್ಟರು ಸಹ ತಮಗೆಲ್ಲ ಗೊತ್ತಿರ್ತೈತಿ ಯಾವ ರೀತಿ ಆಚರಣೆ ಮಾಡಬೇಕು. ತಮ್ಮ ಸಂಪ್ರದಾಯ ಏನಿರ್ತೈತಿ, ಸಂಪ್ರದಾಯ ತಕ್ಕಂತೆ ಯಾವುದೇ ಜನರಿಗೆ ಧಕ್ಕೆ ಆಗದಂತೆ ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ಏನು ನೀವು ಮಾಡ್ಬೇಕಂತೀರಿ ಆ ಪ್ರಕಾರ ನಿಮ್ಮ ಜಾತ್ರೆ ಆಯಿತು ಅಥವಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಬೇಕು. ಈಗಾಗಲೇ ನಾವು ಇವತ್ತು ಸಮಸ್ಯೆ ಏನಂದರೆ ಇನ್ನೂ ನೀತಿ ಸಂಹಿತೆ ಇನ್ನೂ ಮುಗಿದಿಲ್ಲ, ಇವತ್ತಿನವರೆಗೆ ಆಯಿತು. ಯಾಕಂದ್ರೆ ನೀತಿ ಸಂಹಿತೆ ಎಮ್ ಎಲ್ ಸಿ ಎಲೆಕ್ಷನ್ ಮತ್ತೆ ಎಕ್ಸ್ಟೆಂಡ್ ಮಾಡ್ಯಾರ ಅವರು, ಆರನೇ ತಾರೀಕುವರೆಗೆ ಎಕ್ಸ್ಟೆಂಡ್ ಮಾಡ್ಯಾರ ಪೋಸ್ಟ್ಪೋನ್. ಸೊ ಆ ನಿಟ್ಟಿನಲ್ಲಿ ಏನಿರ್ತೈತಿ, ಭಾಳಷ್ಟು ನಾವು ಅದಕ್ಕೆ ಇದಕ್ಕೆ ಅವಕಾಶ ಕೊಡಂಗಿಲ್ಲ. ಆದರೂ ಸಹ ಏನಿರ್ತೈತಿ, ನಮ್ಮ ನಿಮ್ಮ ಇದ್ರೊಳಗಿಲ್ಲಿ ಏನು ಇಲಾಖೆ ಇರ್ತಿರ್ತೂ ಏನು ಹಿರಿಯರು ಇರ್ತಾರೆ, ಗೌಡ್ರುಗಳು, ಅವ್ರು ಹೇಳ್ತಿರ್ತಾರೆ ಅಂದ್ಕೊಂಡು ಆ ಲೆಕ್ಕಕ್ಕೆ ನಾವು ಒಂದು ಇದು ಮಾಡೋದು, ಅವಕಾಶ ಕೊಡಂಗಿಲ್ಲ, ಖರೆ ಇಲ್ಲ ಅನ್ನಂಗಿಲ್ಲ. ಬಟ್ ಏನೈತಿ, ತಾವು ಎಲ್ಲರೂ ಭಾಳಷ್ಟು ಇದಕ್ಕೆ ಜಾತ್ರೆ ಸಂಬಂಧ ನಾವು ಇತ್ತೀಚೆಗೆ ನೀವು ಒಂದು ಕಹಿ ಘಟನೆಯನ್ನು ಅನುಭವ ಆಗಿತ್ತು ನಮ್ಮ ಇಲಾಖೆಗೆ. ಈಗ ಲಕ್ಷಾನದ ಜಾತ್ರೆ ಸಂಬಂಧ ನಮ್ಮನ್ನು ಅವತ್ತು ಅಲ್ಲೇನ ನೇಮಿಸಿದ್ರು. ದುರಾದೃಷ್ಟಕರ ಅಂದರೆ ಏನಾಯ್ತು, ನಮ್ಮ ಪೊಲೀಸ್ ವ್ಯವಸ್ಥೆನೂ ಆಯಿತು ಅಥವಾ ಸಾರ್ವಜನಿಕರ ನಾವು ನೀವು ಭಾಳ ಮಂದಿ ನಾವು ಹೇಳೋಕ್ಕಾಗಲಿಲ್ಲ. ಆದರೂ ಸಹ ಏನಾಯ್ತು, ಮೂರು ಜನ ಆಕಸ್ಮಿಕವಾಗಿ ಇದನ್ನಾಯ್ತು, ತೀರ್ದಾಗ ಇದನ್ನಾಯ್ತು, ಮೃತಪಟ್ರು. ಈಗ ಇಲಾಖೆ ನಮ್ಗೆ ಎಲ್ಲರಿಗೂ ನಮಗೆ ಬೈದ್ರು ಅವತ್ತು. ಯಾಕಂದ್ರೆ ಪೊಲೀಸ್ ವ್ಯವಸ್ಥೆ ನಾವು ಎಲ್ಲರ ಜನರ ಪ್ರಾಣ ಮತ್ತು ಆಸ್ತಿ ಪ ಆಸ್ತಿ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ. ಈ ನಿಟ್ಟಿನಲ್ಲಿ ಇಲ್ಲ ಪೊಲೀಸರು ಸರಿಯಾಗಿ ವ್ಯವಸ್ಥೆ ಮಾಡಲಿಲ್ಲ, ಹಿಂಗೂ ಒಂದು ಆಪಾದನೆ ಬತ್ತು ಇಲ್ಲ ಅನ್ನಂಗಿಲ್ಲ, ಸಹಜಿಕ ಅದು ಮನುಷ್ಯರು. ಆದರೆ ಒಮ್ಮೆ ಏನಾಗ್ತೈತಿ, ಇಪ್ಪತ್ತೈದು ಸಾವಿರ ಇಪ್ಪತ್ತು ಸಾವಿರ ಜನ ಇದ್ದಾಗ ಒಂದು ಐವತ್ತು ಮಂದಿ ಪೊಲೀಸರು ಏನೂ ಮಾಡೋಕ್ಕಾಗಲ್ಲ. ಈ ನಿಟ್ಟಿನಲ್ಲಿ ಭಾಳಷ್ಟು ನಾವು ಏನು ಮಾಡಿದ್ವಿ, ಅಲ್ಲಿ ಮೀಟಿಂಗ್ ಮಾಡಿ ಅಲ್ಲಿ ಸ್ವಯಂ ಸೇವಕರನ್ನು ಆಯೋಜನೆ ಮಾಡಿದ್ವಿ ನಾವು, ಎಲ್ಲ ಟಿ ಶರ್ಟ್ ಗೀ ಶರ್ಟ್ ಕೊಟ್ಟಿದ್ವಿ. ಆದರೂ ಸಹ ಎಲ್ಲೋ ಜನ ಏನೈತಿ ದೂರಕ್ಕೆ ಬಿಡ್ತಾರೆ. ಅಲ್ಲಿ ತಮ್ಮ ಭಕ್ತಿ ಅಥವಾ ಭಾವುಕರಾಗಿಸಿಂದ ನಾವು ಏನು ಹೇಳ್ತೀವಲ್ಲ ಸಲಹೆ ಸೂಚನೆ ಒಟ್ಟ ಕೇಳಂಗಿಲ್ಲ. ಒಮ್ಮೆ ಜಗ್ಗಿ ಬಿಟ್ಟು ಯಾರೂ ನಿಲ್ಲಿಲ್ಲ ಅಂದ್ರೂ ಯಾರೂ ನಿಲ್ಲಿಸ್ತಾರೆ.
ಆಯ್ತಾ? ಸೊ ಹಾಗಾಗಬಾರ್ದು. ಅದಕ್ಕೆ ನಾವೇನು ಹೇಳ್ತೀವಿ, ಯಾವಾಗಲೂ ತಮ್ಮ ವಾಲಂಟಿಯರ್ಸ್ ಏನು ಹಾಕೋತಿರಲ್ಲ, ಯಾವುದೇ ಒಂದು ಜಾತ್ರೆ ಆಯಿತು, ಮೆರವಣಿಗೆ ಆಯಿತು, ಅವ್ರಿಗೊಂದು ಒಂದು ಡ್ರೆಸ್ ಕೋಡ್ ಮಾಡ್ಬಿಟ್ಟು ಬರ್ರಿ.
ಹ್ಞೂ ಹ್ಞೂ
ನಮ್ಗೆ ಗೊತ್ತಾಗ್ಬಿಡ್ತೀವಿ ವಾಲಂಟಿಯರ್ಸ್ ಯಾರು ಅಂತ.
ಹ್ಞೂ
ಒಂದು ಟಿ ಶರ್ಟ್, ಒಂದು ಯಾವುದೋ ವೈಟ್ ಟಿ ಶರ್ಟ್ ಕೊಟ್ಬಿಡ್ರಿ, ಅದು ಯಾವುದೋ ಒಂದು ಕಲರ್ ಒಂದು ಟಿ ಶರ್ಟ್ ಹಾಕಿಬಿಡ್ರಿ, ನಮ್ಗೆ ಅನುಕೂಲ ಆಗ್ಬಿಡುತ್ತೆ. ಇವರೇ ವಾಲಂಟಿಯರ್ಸ್ ಯಾರಪ್ಪ, ಸ್ವಯಂ ಸೇವಕರು ಯಾರು, ಯಾರು ಏನು ಕಡೆ ಕೆಲಸ ತೊಗೋಬೇಕು.
ಹ್ಞೂ
ಇಲ್ಲಕ್ಕೆ ನಮ್ಮ ಈ ಭಕ್ತರು ಯಾರು, ವಾಲಂಟಿಯರ್ಸ್ ಯಾರು ನಮ್ಗೆ ಗೊತ್ತಾಗಂಗಿಲ್ಲ ಅದು.
ಹ್ಞೂ
ಸೊ ಈ ನಿಟ್ಟಿನಲ್ಲಿ ಭಾಳಷ್ಟು ನೀವು ಜಾತ್ರೆ ಮಾಡ್ತೀರಿ.
ಆಯ್ತು ಸರ್, ಬರ್ತೀನಿ ಸರ್.
ಆದರೂ ಸಹ ನಾವೇನು ಮಾಡ್ತೀವಿ, ಸ್ವಲ್ಪ ಸ್ವಯಂ ಸೇವಕರಾಗಿದ್ರೆ ಏನಾಗ್ತೈತಿ, ನಮ್ಗೆ ಅನುಕೂಲ ಆಗತ್ತೆ ಮ್ಯಾನೇಜ್ಮೆಂಟ್ ಮಾಡೋಕೆ.
ಹಾಂ, ಬಂದಿದ್ದೀವಿ. ಯಥಾಸ್ಥಿತಿ ಎಲ್ಲರೂ ಎಲ್ಲರ ಹಬ್ಬ ಯಾವುದೇ ಆತಂಕ ಅಲ್ಲ, ನಮ್ಮಲ್ಲಿ ಎಲ್ಲ ಕಡೆ ಹಾಕೋತ ಬಂದವ, ಯಾವುದೋ ಆತಂಕ ಆದರೆ ಮಾಡೋನು. ಅದೇ ರೀತಿ ಕಾನೂನಾತ್ಮಕವಾಗಿರ್ತಕ್ಕಂಥ ಗೋ ಹತ್ಯೆ ನಿಷೇಧದ, ಅದಕ್ಕೆ ಎಲ್ಲಿ ಗೋ ಹತ್ಯೆ ಮಾಡಬೇಡ್ರಿ ಅಂತಕ್ಕಂಥ ಮಾತು ಈ ಸಂದರ್ಭ ನಾನು ಹೇಳಕ್ಕೆ ಇಚ್ಛಪಡ್ತೀನಿ. ದಯಮಾಡಿ ಕಾನೂನಾತ್ಮಕ ಹೋರಾಟ ಮಾಡೋಕೆ ಅದಕ್ಕೆ ಅವಕಾಶ ಕೊಡಬೇಡ್ರಿ. ತಾವು ಕೂಡ ಎಲ್ಲರೂ ನಾವು ನೀವು ಕೂಡಿ ಯಾವುದೇ ಕಾನೂನು ಚೌಕಟ್ಟೊಳಗೆ ಎಲ್ಲರೂ ಜಾತ್ರೆ ಮಾಡ್ಕೊಂಡು ಹೋಗೋಣ, ನಾವು ನೀವು ಅಣ್ಣ ತಮ್ಮರಂಗೆ ಇರೋಣ ಅಂತಕ್ಕಂಥ ಮಾತು. ಇದನ್ನು ಈ ಈ ಗೋ ಹತ್ಯೆ ಬಗ್ಗೆ ಯಾಕೆ ಹೇಳ್ತೀನಿ ಅಂತ ನಮಗೆಲ್ಲ ಗೊತ್ತದ, ಅದಕ್ಕೆ ಸಮಸ್ಯೆಗಳಾಗ್ಬಿಡು. ನಾವು ನೀವೆಲ್ಲರೂ ಕೂಡಿ ಸಹಕಾರದಿಂದ ಎಲ್ಲರೂ ಜಾತ್ರೆ ಮಾಡ್ಕೊಂಡು ಹೋಗೋಣ ಅಂತಕ್ಕಂಥ ಮಾತು ಹೇಳಿ ನಾನು ಎರಡು ಮಾತಾಡೋಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಒಂದು ಎರಡು ಮಾತು ಮುಗಿಸ್ತೀನಿ.
ಈಗ ಬಂದ್ರು ನೋಡ್ರಿ
ಜೈ ಹಿಂದ್, ಜೈ ಕರ್ನಾಟಕ.
ಸತೀಶ್ ಅವ್ರ. ನಮ್ಮ ಶಹರ್ police station C P I ಸಾಹೇಬ್ರೆ, ಇವತ್ತಿನ ದಿವಸ ಶಾಂತಿ ಸಭೆ ಕರೆದಿ ಕರೆದಿದ್ದ ಉದ್ದೇಶ ಏನಪ್ಪ ಅಂತಂದ್ರೆ, ಬಕ್ರೀದ್ ಹಬ್ಬ ಹಾಗೂ ಚೌಡಮ್ಮ ಹಬ್ಬದ ಕುರಿತವಾಗಿ ಇವತ್ತಿನ ದಿವಸ ನಮ್ಮ ಶಹರ್ ಠಾಣೆಯ ಸಾಹೇಬ್ರೇನಾದ ಶಾಂತಿ ಸಭೆಯನ್ನು ಕರೆದಿದ್ದಾರೆ. ನಮ್ಮ ಮುಸ್ಲಿಂ ಸಂಪ್ರದಾಯ ಪ್ರಕಾರವಾಗಿ ನಾವು ಯಾವತ್ತೂ ಒಂದು ಬಕ್ರೀದ್ ಹಬ್ಬ ಏನದ ಒಂದು ಭಾಳ ಸೂಕ್ಷ್ಮದಿಂದ ಮತ್ತೊಂದು ಕೋಮಿನವರಿಗೆ ತೊಂದರೆ ಆಗ್ಲಾರ್ದಂಗೆ ನಾವೇನದ ಒಂದು ಒಂದು ಅದಕ್ಕೆ ಪರ್ದಾ ಗಿರ್ದ ಹೊಡೆದು ಮಾಡಿ ಬೇರೆ ಕೋಮಿನವರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಏನದ ನಾವು ನಮ್ಮ ಪ್ರಕಾರ ಏನದ ನಾವು ಅದು ಬಕ್ ಬಕ್ರೀದ ನಾವು ಮಾಡ್ಕೊಂಡು ಹೊಂಟೀವಿ, ಮುಂದಾದರೂ ಹೋಗ್ತೀವಿ. ತಮ್ಮದು ಸಹಕಾರ ಇರಲಿ, ತಮಗೂ ಏನೂ ತೊಂದರೆ ಆಗ್ಲಾರ್ದಂಗೆ ನಮ್ಮ ನಮ್ಮ ಮುಸ್ಲಿಂ ಸಮಾಜದವರು ಬೇರೆ ಕೋಮಿನವ್ರಿಗಾಗಲಿ ನಿಮ್ಮ ಡಿಪಾರ್ಟ್ಮೆಂಟ್ದವ್ರಿಗಾಗಲಿ ಏನೇ ಕೆಲಸ ಹಚ್ಚೋ ಒಂದು ಕೆಲಸ ನಾವು ಮಾಡಲ್ಲ. ನಮ್ಮ ಪ್ರಕಾರ ಏನದ ಯಾರಿಗೆ ಅದು ನಮ್ಮಷ್ಟು ನಾವು ಅದು ಅರ್ಬಿ ಹಚ್ಚಿ ಮಾಡಿ ಯಾರಿಗೆ ತೊಂದರೆ ಆಗ್ಲಾರ್ದಂಗೆ ಅದು ಮಾಡ್ಕೋತ ಬಂದೀವಿ, ಮುಂದಾದರೂ ಮಾಡ್ತೀವಿ ಅಂತ ಈ ಶಾಂತಿ ಸಭೆಯಲ್ಲಿ ನಾ ಹೇಳ್ತೀನಿ. ಸೊ ಅದೇ ಪ್ರಕಾರದಿಂದ ನಾವು ಹಿಂದೂ ಮುಸಲ್ಮಾನ್ ಸಮಾಜದವ್ರು ಕೂಡಿ ಎಲ್ಲ ಅಣ್ತಮ್ಮಂಗಿದ್ದೀವಿ. ಯಾವುದೇ ಹಬ್ಬ ಆಗಲಿ, ಚೌಡಮ್ಮ ಹಬ್ಬ ಆಗಲಿ, ಮೊಹರಮ್ಮ ಹಬ್ಬ ಆಗಲಿ, ಯಾವುದೇ ಆಗಲಿ ಒಂದು ಎಲ್ಲರೂ ಕೂಡೇ ಮಾಡ್ಕೋತೇ ಬಂದೀವಿ. ಮುಂದಾದ್ರೂ ನಾವು ಎಲ್ಲರೂ ಅಣ್ಣತಮ್ಮರಾಗಿ ಸೇರಿ ಏನದ ಈ ಬಕ್ರೀದ್ ಹಬ್ಬಕ್ಕೆ ನಾವು ಎಲ್ಲರೂ ಕೂಡಿ ನಾವು ಬಕ್ರೀದ್ ಸರಿಯಾಗಿ ಬಕ್ರೀದ್ ಬಕ್ರೀದ್ ಹಬ್ಬ ಹಬ್ಬ ಮಾಡಿಕೊಂಡು ಬೇರೆ ಕೋಮಿನವ್ರಿಗೆ ತೊಂದರೆ ತೊಂದರೆ ಆಗ್ಲಾರ್ದಂಗೆ ಏನದ ಅದು ನಾವು ಏನಾರ ಅದು ಮಾಡಿಕೊಂಡು ಹೋಗ್ತೀವಿ ಅಂತ ಈ ನಾವು ಜವಾಬ್ದಾರಿ ಸ್ಥಾನದಿಂದ ಒಂದು ಮುಸಲ್ಮಾನ ಆಗಿ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಇದಕ್ಕೆಲ್ಲರೂ ನಾವು ಎಲ್ಲ ಹಿಂದೂ ಸಮಾಜದವರಾಗಲಿ, ನಾವೆಲ್ಲ ಮುಸಲ್ಮಾನ್ ಸಮಾಜದವರು ಎಲ್ಲ ನಾವು ಕೂಡ ಮಾಡ್ಕೊಂಡು ಹೋಗ್ತೀವಿ. ಬೇರೆ ಕೋಮಿನವರಿಗೆ ತೊಂದರೆ ಆಗ್ಲಾರ್ದಂಗೆ ಮಾಡ್ಕೊಂಡು ಹೋಗ್ತೀವಿ. ತಾವೆಲ್ಲರೂ ಸಹ ಸಹಕರಿಸ್ಬೇಕು. ನಾವು ಎಲ್ಲರೂ ಕೂಡಿ ಏನದ ಚೌಡಮ್ಮ ಜಾತ್ರೆ ಎಲ್ಲ ಹಿಂದೂ ಮುಸಲ್ಮಾನ್ ಕೂಡಿ ಮಾಡ್ಕೊಂಡು ಹೋಗ್ತೀವಿ. ಶಾಂತಿಯತೆಯನ್ನು ಕಾಪಾಡ್ಕೊಂಡು ಏನದ ನಾವೆಲ್ಲರೂ ಈ ನಮ್ಮ ಇಂಡಿ ಶಹರದ ಎಲ್ಲ ಸಮಾಜದಾಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ, ಅದೇ ಥರ ನಮ್ಮ ಊರಿನ ಗಣ್ಯರಾದ ನಮ್ಮ ಮಾಜಿ ಪುರಸಭೆಯ ಅಧ್ಯಕ್ಷರು ಮತ್ತು ನಮ್ಮ ಊರಿನ ಗೌಡ್ರು ಅನ್ಸ್ಕೊಂಡವರು ಮತ್ತು ಊರಿನ ತಾಯಿ ತಂದೆ ಅಂತ ಅನ್ಸ್ಕೊಂಡವರು ದಾದಾಗೌಡ್ರ ಫ್ಯಾಮಿಲಿಯಿಂದ ಏನದ ಬಲುಗೌಡ್ರ ಸಾಹೇಬರು ಬಂದಿದ್ದಾರೆ. ಅವರು ನಮ್ಮೆಲ್ಲ ಎಲ್ಲ ಸಮಾಜ ತೊಗೊಂಡು ಹೊಂಟಿದ್ದಾರೆ. ರೈಸ್ ಅವರಾಗಲಿ, ನಾ ಯಮುನಾಜಿ ಪುರಸಭೆ ಮಾಜಿ ಅಧ್ಯಕ್ಷರು ಪ್ರಕಾಶ್ ಅವರು, ನಮ್ಮ ಅಂಜುಮನ್ ಸದಸ್ಯರಾದ ಮುದ್ದಸರ್ ಅವರು ಮತ್ತು ಛತ್ರಿ ಅವರು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರೂ ಕೂಡಿ ನಾವೇನದ ನಾವೆಲ್ಲ ನೀವು ಶಾಂತಿಯುತದಿಂದ ಶಾಂತಿ ಕಾ ಶಾಂತಿಯತೆ ಕಾಪಾಡ್ಕೊಂಡು ಏನದ ಬಕ್ರೀದ್ ಹಬ್ಬ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ.